ಭಾರತೀಯ ದಂತ ವೈದ್ಯಕೀಯ ಸಂಘ ಉಡುಪಿ ಜಿಲ್ಲಾ ಶಾಖೆಯು ಸಾರ್ವಜನಿಕರ ಅನುಕೂಲಕ್ಕಾಗಿ ಮೈ ಡೆಂಟಿಸ್ಟ್ ಎಂಬ ಬಾಯಿಯ ಆರೋಗ್ಯದ ನಿಯತಕಾಲಿಕೆ ಮತ್ತು ದಂತ ಚಿಕಿತ್ಸಾಲಯಗಳ ದೂರವಾಣಿ ಡೈರೆಕ್ಟರಿಯನ್ನು ಹೊರತಂದಿದ್ದು, ಇದನ್ನು ಸಾರ್ವಜನಿಕರಿಗೆ ಉಚಿತವಾಗಿ ನೀಡಲಾಗುವುದು ಎಂದು ಭಾರತೀಯ ದಂತ ವೈದ್ಯಕೀಯ ಸಂಘದ ಉಡುಪಿ ಜಿಲ್ಲಾ ಶಾಖೆಯ ಅಧ್ಯಕ್ಷೆ ಡಾಕ್ಟರ್ ಯುಬಿ ಶಬರಿ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಈ ನಿಯತಕಾಲಿಕೆಯು ವಿವಿಧ ವೈದ್ಯರು ಬರೆದ ಹದಿನೈದು ಬಾಯಿಯ ಆರೋಗ್ಯದ ಬಗೆಗಿನ ಲೇಖನಗಳು ಹೊಂದಿದ್ದು, ಇದು ದಂತ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲಿದೆ. ಉಡುಪಿ ಜಿಲ್ಲೆಯ ದಂತ ಚಿಕಿತ್ಸಾಲಯಗಳ ಸಂಪರ್ಕ ಸಂಖ್ಯೆ ಮತ್ತು ವಿಳಾಸವನ್ನು ನೀಡುವ ದೂರವಾಣಿ ಡೈರೆಕ್ಟರಿಯನ್ನು ಸಹ ಈ ಪುಸ್ತಕ ಹೊಂದಿದೆ. ಇದನ್ನು ಉಡುಪಿ ಜಿಲ್ಲಾದ್ಯಂತ ಶಾಲೆಗಳು, ಕಾಲೇಜುಗಳು ಮತ್ತು ಕಚೇರಿಗಳಲ್ಲಿ ವಿತರಿಸಲಾಗುತ್ತದೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಡಾಕ್ಟರ್ ಅತುಲ್ ಯುಆರ್, ಕೋಶಾಧಿಕಾರಿ ಡಾಕ್ಟರ್ ತೇಜ್ ಕಿರಣ್ ಟಿ ಶೆಟ್ಟಿ ಉಪಸ್ಥಿತರಿದ್ದರು.
ಸೀಳು ತುಟಿ ಅಂಥದ್ದೊಂದು ಅವೇರ್ನೆಸ್ ಪ್ರೋಗ್ರಾಮ್ ಹಳ್ಳಿ ಹಳ್ಳಿಗೆ ಹೋಗಿ ನಾವು ಇದನ್ನು ಕಂಡಕ್ಟ್ ಮಾಡಿ, ಆ ಸೀಳು ತುಟಿದು ಫಸ್ಟ್ ಬಂದಾಗ ಯಾರು ನೋಡಿ ಯಾರು ಟ್ರೀಟ್ಮೆಂಟ್ ಮಾಡ್ಬೋದು, ಹೇಗೆ ಟ್ರೀಟ್ಮೆಂಟ್ ಮಾಡ್ಬೋದು, ಆ ಮಗುದು ಬೆಳವಣಿಗೆ ತ- ತಕ್ಕಾಗಿ ಎಷ್ಟೆಲ್ಲ ಆಪರೇಷನ್ಸ್ ಇದೆ, ಅದನ್ನೆಲ್ಲ ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ಅದನ್ನು ತಿಳಿಸಿ ಅವೇರ್ನೆಸ್ ಮಾಡಿದ್ದೇವೆ ಆ ಹಳ್ಳಿಯಲ್ಲಿ. ಹಾಗೂ ಕೆಲವೆಲ್ಲ ಪ್ರೋಗ್ರಾಮ್ಸ್ ಸಮಥಿಂಗ್ ಇದು ಬಿ ಎಲ್ ಎಸ್ ಹೇಳಿ ಬೇಸಿಕ್ ಲೈಫ್ ಸಪೋರ್ಟ್, ಇದು ಡಾಕ್ಟರ್ಸ್ಗಳಿಗೆ ಫಸ್ಟ್ ಗೊತ್ತಿರಬೇಕು ಹೇಳಿ ಇಂಥದ್ದು ಪ್ರೋಗ್ರಾಮನ್ನು ನಾವು ಎ ಜೆ ಆಸ್ಪತ್ರೆಯಲ್ಲಿ ಕಂಡಕ್ಟ್ ಮಾಡಿ ಅವರಿಗೆ ಅವೇರ್ನೆಸ್ಸನ್ನು ತಂದು ಕೊಟ್ಟಿದ್ದೇವೆ. ಮತ್ತು ಹಲವಾರು ಪ್ರೋಗ್ರಾಮ್, ಇದೆಲ್ಲ ಪ್ರೋಗ್ರಾಮ್ ಸಾಧಾರಣ ಒಂದು ಸ್ಕಿನ್ ಸ್ಕಿಲ್ ಎನ್ಹಾನ್ಸ್ಮೆಂಟ್ ಪ್ರೋಗ್ರಾಮ್ ಅಂದರೆ ನಾವೀಗ ಎಂಥ ಕೆಲಸ ಮಾಡ್ತಿದ್ದೇವೆ ಅದರಲ್ಲಿ ರೀಸೆಂಟ್ ಅಡ್ವಾನ್ಸಸ್ ಏನೆಲ್ಲ ಇದೆ, ಲೈಕ್ ಫಾರ್ ಎಕ್ಸಾಂಪಲ್ ಲೇಸರ್ಸ್ ಅಂಥದ್ದೆಲ್ಲ ನಾವೊಂದು ಸ್ಕಿನ್ ಎನ್ಹಾನ್ಸ್ಮೆಂಟ್ ಪ್ರೋಗ್ರಾಮ್ ಹೇಳಿ ಅಂಥದ್ದು ಪ್ರೋಗ್ರಾಮ್ ಮಾಡಿರೋದು ಅಂಡರ್ the banner of ಸಾಮೂಹಿಕ ಪ್ರೋಗ್ರಾಮ್ಗಳನ್ನೆಲ್ಲ ಹೇಗೆ ಕರಿತೇವೆ ಹೇಳಿದರೆ ಸಿ ಡಿ ಇ ಮತ್ತು C D H. C D ಹೇಳಿದರೆ community dental health program, C D H C community dental education for the doctors. ಇಂಥ ಪ್ರೋಗ್ರಾಮ್ ಎಲ್ಲ ಕಂಡಕ್ಟ್ ಮಾಡಿರೋದು ಈ ಇಡೀ ವರ್ಷ. ಹಾಗೂ ಈಗ ನಾವು ಈ ಒಂದು ಮ್ಯಾಗಝೀನನ್ನು ರಿಲೀಸ್ ಮಾಡುವಂಥದ್ದು, ಅದನ್ನು ಹೆಸರು ನಮ್ಮ ಮೋಸ್ಟ್ ಎಫಿಷಿಯಂಟ್ ಒಂದು ಸೆಕ್ರೆಟರಿ ಆದವರು ಡಾಕ್ಟರ್ ಅತುಲ್ ಅವರು ಸಜೆಸ್ಟ್ ಮಾಡಿರೋದು ಹೆಸರು, it is called My Dentist. ಯಾಕೆಂದರೆ ಎಲ್ಲಿಗೆ ಹೋದರೂ ಸಹ ನಮ್ಮ ಡಾಕ್ಟ್ರ್ ಅಂತ ಹೇಳುವಂಥದ್ದು ಫಸ್ಟ್ ಬರೋದು. ನಮ್ಮ ಡಾಕ್ಟ್ರ್ ಏನು ಮಾಡ್ತಾರೆ ಹೇಳಿ, ನಮ್ಮ ಡಾಕ್ಟ್ರ್ ಹತ್ರ ಏನೆಲ್ಲ ಆ, ಪ್ರಯೋಜನ ತಗೊಳ್ಬೋದು, ಏನೆಲ್ಲ ಸರ್ವಿಸಸ್ ಇದೆ, ಅದನ್ನೆಲ್ಲ ನಮಗೆ ಗೊತ್ತಾಗಬೇಕು. ಇದನ್ನೆಲ್ಲ ನಾವು ಮೂವರು ಒಟ್ಟು ಕೂಡಿ ಇದನ್ನೊಂದು ನೇಮ್ ಮಾಡಿ ಇದನ್ನು ರಿಲೀಸ್ ಮಾಡ್ತಾ ಇರೋದು ಇವತ್ತು.